ನಮಸ್ತೆ ಪ್ರಿಯ ವೀಕ್ಷಕರೇ, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ತ್ರೀಯನ್ನು ಗೌರವಿಸಿ, ಅವಮಾನಿಸದಿರಿ. ಹೆಣ್ಣನ್ನು ನೋಡುವುದಕ್ಕೆ ಹೋದಾಗ ಆಕೆಯನ್ನು ಕಂಡು ಸೌಂದರ್ಯವಿಲ್ಲದ ಕೇವಲ ಹುಡುಗಿಯಾಗಿದ್ದಳು. ಆಕೆ ಕಂಕಣ ಬಲ ಕೂಡಿ ಬಂದಿತ್ತು. ಇಷ್ಟಪಟ್ಟು ಒಪ್ಪಿಗೆ ಸೂಚಿಸಿ ಹಿಂತಿರುಗಿ ಬಂದೆವು. ಮಾತನಾಡುತ್ತಾ ಆಕೆ ನನ್ನ ಪ್ರೇಯಸಿಯಾದಳು. ತಾಳಿ ಕಟ್ಟಿದ ಬಳಿಕ ಧರ್ಮಪತ್ನಿಯಾದಳು. ಕಷ್ಟದಲ್ಲಿ ಕೈ ಹಿಡಿದ ಸ್ನೇಹಿತೆಯಾದಳು. ದೂಷಿಸುವವರ ಮುಂದೆ ನ್ಯಾಯಮೂರ್ತಿಯಾದಳು. ಆರೋಗ್ಯ ಏರುಪೇರಾದಾಗ ವೈದ್ಯೆಯಾದಳು. ಹಸಿವು ನೀಗಿಸುವ ಅನ್ನಪೂರ್ಣೆಯಾದಳು. ಪ್ರೀತಿ ವಾತ್ಸಲ್ಯಕ್ಕೆ ಅಮ್ಮನಂತಾದಳು. ತಪ್ಪನ್ನು ತಿದ್ದುವ ತಂದೆಯಂತಾದಳು. ಕೀಟಲೆ ಮಾಡುತ್ತಾ ನನ್ನ ಮಗಳಂತಾದಳು. ನನ್ನ ನಡೆ ನುಡಿಗೆ ಅಭಿಮಾನಿಯಾದಳು. ಈ video ನಿಮಗಿಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದೇ ತರಹ ಮತ್ತೊಂದು ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.